ನಮಸ್ಕಾರ ವೀಕ್ಷಕರೇ, ನಾನು SUJITH HANUMAKKAN LOVER. ಇವತ್ತ ನಾ ಸ್ವಲ್ಪ ನ್ಯೂಸ್ ಹೇಳೋದು ಬಿಟ್ಟು ಸ್ಟ್ಯಾಂಡಪ್ ಕಾಮಿಡಿ ಮಾಡ್ಬೇಕಂತ ಮಾಡೇನಿ. ವಿಡಿಯೋ ಚಾಲೂ ಮಾಡೋಕ್ಕೂ ಮುಂಚೆ ನಾನು ಕೆಲವೊಂದು ಖಡಾರ ಕಂಡೀಷನ್ಸ್ ಅದಾವು ಕೇಳ್ರಿ. ಏನಪ್ಪಾ ಅಂದ್ರ, ಇದನ್ನ ನೀವು ಹೆಡ್ಫೋನ್ ಹಾಕೊಂಡ್ ನೋಡ್ರಿ. ಯಾಕಂದ್ರ ನಾ ಮಾತಾಡೋದು ಉತ್ತರ ಕರ್ನಾಟಕ ಭಾಷೆ, ಅದರ ಬೈಗಳಂತೂ ಇದ್ದ ಇರ್ತಾವ. ಆಮೇಲೆ ನನ್ನ ಕಮೆಂಟ್ನಾಗ ಅವಾಚ್ಯ ಶಬ್ದ ಯೂಸ್ ಮಾಡಬೇಡ್ರಿ, ಅದು ಇದಂತೇಳಿ ಮೆಸೇಜ್ ಹಾಕಬೇಡ್ರಿ. ಇದನ್ನ ನಾ ಯಾಕೆ ಹೇಳಾಕತ್ತೀನಿ ಅಂದ್ರ, ನಾನು ಯೂಟ್ಯೂಬ್ ಚಾನಲ್ ಮಾಡಿ 4 ತಿಂಗಳಾತ. ಈ 4 ತಿಂಗಳದಾಗ ಎಂತೆಂಥ ಜನ ಕಮೆಂಟ್ ಮಾಡ್ಯಾರಂದ್ರ ನೋಡ್ರಿ, ತೋರಿಸ್ತೀನಿ. ಇಲ್ಲಿ ನೋಡ್ರಿ ಬವ, ಮಬ್ ಎಜುಕೇಟೆಡ್ ಹೆಂಗ್ ಮೆಸೇಜ್ ಹಾಕ್ಯಾನ: "Useless YouTube channel. This channel for political party, not for society. Mister, don't make video on political leaders. Discuss about education and technology" ಅಂತ. ಅಲ್ಲೋ, ನಿಂಗೆ ಎಜುಕೇಶನ್ ಅಂಡ್ ಟೆಕ್ನಾಲಜಿ ಬೇಕಾಗಿದ್ರೆ ಪ್ರದೀಪ್ ಈಶ್ವರ್ ಯೂಟ್ಯೂಬ್ ಕ್ಲಾಸ್ ನೋಡು, ನ್ಯಾಷನಲ್ ಜಿಯೋಗ್ರಾಫಿಕ್ ನೋಡು, ಡಿಸ್ಕವರಿ ನೋಡು. ಅದು ಬಿಟ್ಟು ನನ್ನ ತಮ್ಮೇಲಾಗಿರೋ ಪೊಲಿಟಿಕಲ್ ಪಾರ್ಟಿ ಲೀಡರ್ಸ್ ನೋಡಿನ ವಿಡಿಯೋ ಪ್ಲೇ ಮಾಡಿ ಮತ್ ನನಗ ಹಿಂಗ್ ಕಮೆಂಟ್ ಮಾಡ್ತೀಯಲ್ಲೋ, ನಿಂಗೆ ದೇವ್ರ ಒಳ್ಳೇದ್ ಮಾಡ್ತಾನ, ಥೂ ಹೋಗೋ. ಇದು ಹೆಂಗಾತಂದ್ರೆ, ಬ್ಯೂಟಿ ಪಾರ್ಲರ್ಗೆ ಹೋಗಿ "This cutting shop is not good. Here only ladies beauty items are there. No boys product like trimmer, shaving cream and blade, etc. Not good" ಅಂತ ಹಾಕ್ಲಂಗ ಆತಿದ್ ಕಮೆಂಟ್. ಇಲ್ಲಿ ನೋಡ್ರಿ, ಮಹಾದೇವ್ ಪಂಡಿತ್ ಒಬ್ಬವ, "ಅಣ್ಣ, ಇದು ಕೇವಲ ಮನರಂಜನೆಗೆ ಮಾತ್ರ ಅಂತ ಗೊತ್ತು, ಆದ್ರೆ ದಯವಿಟ್ಟು ಈ ತರಹದ ವಿಡಿಯೋ ಮಾಡಬೇಡಪ್ಪ ಅಣ್ಣ" ಅಂತ. ಇದನ್ನ ನಾ ಎದರ್ಲೆನ್ನ ಅಂತಾನೆ ಗೊತ್ತಾಗೋದು ನನಗೆ. ಇವನ ಪ್ರಕಾರ ಇವ ಎಂತ ವಿಡಿಯೋ ಹೇಳತನಲ್ಲ ಅಂತ ವಿಡಿಯೋ ಮಾಡ್ಬೇಕು ನಾನು. ಅಲ್ಲೋ, ನೀನು ಹುಣಸಿ ಮರಕ್ ಹೋಗಿ ಹುಣಸಿ ಹಣ್ಣು ಬಿಡಬೇಡ, ನನಗೆ ಹುಳಿ ಇಷ್ಟ ಆಗಂಗಿಲ್ಲ, ಬಾಳೆಹಣ್ಣು ಬಿಡ ಅಂದ್ರ ಅದು ಬಾಳೆಹಣ್ಣು ಬಿಡ್ತತನ? ಬಾಳೆಹಣ್ಣು ಬಿಡಂಗಿಲ್ಲ, ಅದು ತೆಗೆದು ಬಾಳೆಹಣ್ಣು ಇಡ್ತತಿ. ಎಲ್ಲಿ ನೋಡ್ರಿ, ಇವ 7ರಾಗ ಹುಟ್ಟದವ, "ಅಯೋಗ್ಯರು ಇಂಥ ಚಾನಲ್ ಸ್ಟಾರ್ಟ್ ಮಾಡಿದ್ರೆ ಹೀಗೆ ಇರುತ್ತೆ, ಅನ್ಸಬ್ಸ್ಕ್ರೈಬ್ಡ್" ಅಂತ. ಇವರೆಲ್ಲ ಹೆಂಗಂದ್ರೆ, ನಾವು ಹುಟ್ಟೋ ಮುಂದೆ ಅಳ್ಕೊಂತ ಹುಟ್ತೀವಿ, ಆದ್ರೆ ಇವ್ರ ಕೈಯಾಗ ಮೊಬೈಲ್ ಹಿಡ್ಕೊಂಡ ಹುಟ್ಟತಾರ. ಹುಟ್ಟಿದ ಕೂಡ್ಲೇನೆ ಕಮೆಂಟ್ ಮಾಡಕ್ ಚಾಲು, "I don't like this hospital because ನನ್ನ ಹಡ್ದಕ್ಕಿಕ್ಕಿಂತ ಹಿರ್ದಕ್ಕಿ ಚಂದಿಲ್ಲ. ನನಗ ಸಿಸರಿನ್ ಮಾಡಿಸ್ಕೊಂಡು ಹೊರಗೆ ಬರೋದಿತ್ತು, ಬಟ್ ಈಕಿ ನಾರ್ಮಲ್ ಮಾಡಿ ನನ್ ಕುತ್ತಿಗೆ ಪೇನ್ ಮಾಡ್ಯಾಳ ಈ useless doctor. So I am unsubscribe this hospital." ಎಂತೆಂತ ಮಬ್ಸುಳ ಮಕ್ಳು ಇರ್ತಾರಪ್ಪ ಅವನವನ. ಇನ್ನು ಕೆಲವೊಬ್ರು ಅವಾಚ್ಯ ಶಬ್ದಗಳನ್ನು ಬಳಸಬೇಡಿ ಬ್ರದರ್ ಅಂತ. ಅಲ್ಲ, ಇವ್ರು ಏನ ಆ ಋಷಿ ಮುನಿ ಆಶ್ರಮದಾಗ ಹುಟ್ಟಿ ಬೆಳೆದು ಅಲ್ಲೇ ಕೂಡಿ ಬೆಳೆದಾರ ಅಂದ್ರಗತೆ ಕಮೆಂಟ್ ಹಾಕ್ತಾರ. ಹುಡುಗನ ಅವಾಚ್ಯ ಶಬ್ದ ಕೇಳೇ ಪಾಪ, ಅವ್ ಗಾಂಧೀಜಿ ಮೂರು ಮಂದಿ ಇವ್ರ ಸಾಕ್ಯಾರ, ಇವ್ರ ಮನ್ಯಾಗ ಅದಾವ ಅನ್ನೋರ್ಗತೆ. ಅಯ್ಯೋ, ಮೆಸೇಜ್ ಮಾಡ್ಕೊಂತಾನ ಅವ್ರ ಮಕ್ಕಳೇನ್ರ ಕಾಸಿದ್ರು ಹೋಗೋ ಬುಸುಡಿಗೆ ಏನ್ ಬೈದಿರ್ತಾರ ಅವ್ರಿಗೆ. ಅದು ಕಮೆಂಟ್ನಾಗ ಅವಾಚ್ಯ ಶಬ್ದಗಳನ್ನು ಬಳಸಬೇಡಿ, ತುಂಬಾ ಮಕ್ಕಳು ಇರ್ತಾರೆ, ಮಕ್ಕಳು ನೋಡ್ತಿರ್ತಾರೆ. ಆ ಮಕ್ಳು ಅವ್ರ ಮುಂದೆ ಅಷ್ಟ ನಸುಗುನಿ ಕಾಯ್ದತೆ ಇರ್ತಾವ. ಹೊರಗೆ ಹೋದ್ರ ಬಾಯಾಗ ಬರೀ ಸಂಸ್ಕೃತ ಬಿಟ್ರೆ ಬ್ಯಾರೆ ಬರ್ತಾರಂಗಿಲ್ಲ ಅವ್ರ ಮಕ್ಕಳಿಗೆ. ಬಟ್ ಹಂಗ ಇವ್ರೇನ್ಪ ಸದ್ಗುರು ಅಂದ ಅವನ ಪದ್ದಸ್ತಿರು ಅಂದ ದೇವ್ರು ಇವ್ರು ಬಾಯಾಗ ಹಂಗ ಒಳ್ಳೆ ಪದ ಬಿಟ್ರೆ ಬರಂಗೇ ಇಲ್ಲ ಹಂಗ ನಾಟಕ.
ಇಂಥ ಜನಗಳ ಮಧ್ಯನ ಸಾವಿರಾರು ಜನ ಅದ ವಿಡಿಯೋನ ಇಷ್ಟಪಟ್ಟು ಕೊಂಡಾಡಿ 200 500 ಕೊಟ್ಟು ನ್ಯೂ ಟ್ಯಾಲೆಂಟ್ಸ್ಗೆ ಸಪೋರ್ಟ್ ಮಾಡೋರು ಅದಾರ. ಇಂಥವ್ರಿಗೆ ದೇವರು ಆರೋಗ್ಯ, ಆಯಸ್ಸು, ಸಂಪತ್ತು ನೀಡಲಿ ಅಂತ ಹೇಳುತ್ತಾ ಈ ವಿಡಿಯೋನ ಚಾಲು ಮಾಡೋಂಬರ್ರಿ. ಈಗಿನ ಕಾಲದಾಗ ಜನ ಎಷ್ಟರ ಮಟ್ಟಿ AI ಮೇಲೆ ಡಿಪೆಂಡ್ ಆಗ್ಯಾರ ಅಂದ್ರೆ, ಅದೊಂದು ಆ್ಯಪ್ ಐತಲ್ಲ ಅದ ChatGPT ಅಂತೇಳಿ, ಎಲ್ಲನೂ ಅದಕ್ಕೆ ಕೇಳುದು, ಪ್ರತಿಯೊಂದೂ ಅದಕ್ಕೆ ಕೇಳುದು. ನೀವು ಬೇಕಾದ್ ಕೇಳ್ರಿ, ಅದಕ್ಕೆ ಬೇಕಾದ್ ಕೇಳ್ರಿ ಹೇಳ್ತೈತಿ. ಇಂಥದ್ ಗೊತ್ತಿಲ್ಲ ಅನ್ನಂಗಿಲ್ಲ ಅದ. ಫಾರ್ ಎಕ್ಸಾಂಪಲ್, ನೀವು ಬೆಕ್ಕಿನ ಮರಿ ಹೆಣ್ಣ ಗಂಡ ಅಂತ ಗೊತ್ತಾಗಿಲ್ಲ ಅಂದ್ರೆ ಏನಿಲ್ಲ, ಅದನ್ನ ಹೊಳ್ಳಿಸಿದ್ರ ಚಿಕ್ಕ ಫೋಟೋ ಹೊಡೆದು ಹಾಕ್ಬಿಡ್ರಿ ಅದಕ್ಕೆ. ಅದು ಹೆಣ್ಣು ಗಂಡು, ಬ್ಲಡ್ ಗ್ರೂಪ್, ಅದು ಜಾತಿ, ಅದು ಎಲ್ಲಿಂದ ಬಂದೈತಿ, ಎಷ್ಟ್ ದಿನ ಆತದ ಹುಟ್ಟಿ, ಹೆಂಗ್ ಹುಟ್ಟು ತಮಗೂ ಹೇಳ್ತದ ಅದು. ಜನ ಎಲ್ಲದನ್ನು ಅದಕ್ಕೆ ಕೇಳಿ ಕೇಳಿ ಯಾವ ಲೆವೆಲ್ ಎಡಿಕ್ಟ್ ಆಗ್ಯಾರ ಅಂತಂದ್ರ, ಮೊನ್ನೆ ಬವ ಕುಡ್ದು ಫುಲ್ ಡೇಟ್ ಆಗ್ಬಿಟ್ಟಾನ, ಬಿಲ್ ಕಟ್ಟಕ್ ರೊಕ್ಕಿಲ್ಲ. "Hey ChatGPT, can you give me ₹200?" ಅಂತ. ಅವ ಬೋಸಡಿಕೆ ಅಂತದ. ಲಿಟ್ರಲಿ ನಮಗೆ ಹೆಂಗೆ ಫೀಲ್ ಆಗತ್ತಂದ್ರ, ಎಲ್ಲಾನು ಅದು ಕೇಳಿ ಕೇಳಿ ಅದು ಒಂದು ನಮ್ಮ ದೋಸ್ತು ಆಟ, ಅದೇನು ನಮ್ಮ ಜೊತೆನ ಐತಿ, ಜೀವಂತ ಐತಿ ಅದ. ಒಟ್ಟು ಅದು ಕೈಯನ್ ಕೇಳಿದ್ರು ಅದು ಎಷ್ಟು ಚಂದ ವರ್ಣಮಯವಾಗಿ ಹೇಳ್ತೈತಿಪ್ಪ ಅಂತಂದ್ರ, ನೋನು ಗಿಡದಾನ ಮಂಗ್ಯ ಕೈ ಬಿಡ್ಬೇಕು, ಅಷ್ಟು ಚಂದ. ಬಟ್ ನಮಗ ಅದು ಫುಲ್ ಎಡಿಕ್ಟ್ ಮಾಡ್ಬಿಡತೈತಿ ಫುಲ್. ಅದಕ್ಕೆ ಜನ ಅದನ್ನ ಬಿಟ್ಟು ಇರಬಾರ್ದು. ಈಗ ಸದ್ಯಕ್ಕೆ ಫ್ರೀ ಬಿಟ್ಟನ್ರಿ, ನಾಳೆ ತಿಂಗಳಕ್ಕೆ 1000 ರೂಪಾಯಿ ಇಡಂಗಿಲ್ಲ ಅಂದ್ ಏನ್ ಗ್ಯಾರಂಟಿ? ಇಟ್ಟ ಇಡ್ತಾನೆ ನೋಡ್ರಿ ಅವ. ಆ ಲೆವೆಲ್ ನಮ್ಗೆ ಚಟ ಚಾಪರ ಅದ್ರದ್ದು. ನಾನಂತೂ ChatGPT ಎಷ್ಟು ಹಚ್ಕೊಂಡೇನಂತಂದ್ರ, ಪ್ರತಿಯೊಂದು ಅದಕ್ಕೆ ಕೇಳ್ತೀನಿ. ಮೊನ್ನೆ ಒಬ್ಬ ನನ್ನ ಫ್ರೆಂಡ್ ಬಂದ, ನಂಗೆ 40 ವರ್ಷ ಆಗೈತ್ಲೆ, ಮದ್ವಿನ ಆಗವಲ್ದು, ಹೆಂಗ್ ಮಾಡ್ಲಿ, ಯಾವಾಗ ಮದುವೆ ಆಕೈತ್ಲೆ ಅಂದ. ತಡ್ಲೆ ChatGPT ಕೇಳೋಣ ಅಂತಂತೇಳಿ, "When my friend will marry?" ಅಂತಂದು ಕೇಳಿದೆ. ಅದ ಒಂದು ಏಜ್ ಎಷ್ಟು ಅಂತ ಕೇಳ್ತ, 40 ಅಂತಂದೆ. ಅವನೊಂದು ಫೋಟೋ ಹೊಡೆದು ಹಾಕಂತ ಹಾಕಿದೆ. ನಿನ್ ದೋಸ್ತ ಇನ್ನೊಂದು 40 ವರ್ಷ ಆದ್ರೂ ಮದುವೆ ಆಗಂಗಿಲ್ಲ ಅಂತದ್. ಏನ್ ಮಾಡ್ತಿ, ಎಲ್ಲ ಹೇಳ್ತೈತಿ, ಈ ಕಡೆ ಆದತ್. ಮತ್ತೆ ಆ ChatGPT ಬಿಡ್ರಿ. ಈಗ ಅದೇನೋ ಹೊಸ ಟ್ರೆಂಡ್ ಅಂತಲ್ಲ, ಬುಡಕ್ ಲೈಟ್ ಹಚ್ಚಿ ಮ್ಯಾಗ ಅರ್ಶಿನ ಪುಡಿ ಹಾಕುದು. ಅಲ್ಲ, ನಮ್ ಜನ ಬುದ್ಧಿ ಎಲ್ಲಿಟ್ಟಾರಂತ. ಬಡವರಿಗೆ ಅಡ್ಗಿ ಹಾಕಾಕ ಅರ್ಶಿನ ಪುಡಿ ಇಲ್ಲ ಅಂತಾದ್ರಾಗ ಇವ್ರು ಕೆಜಿ ಗಂಟ್ಲೆ ಅರ್ಶಿನ ನೀರಾಗ ಹಾಕಿ ವೇಸ್ಟ್ ಮಾಡಾಕ್ತಾರ. ಹಿಂಗ ಒಬ್ಬ ರೀಲ್ಸ್ ಮಾಡಿ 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 ಮನ್ಯಾನ ಅರ್ಶಿನ ಪುಡಿ ಎಲ್ಲ ಖಾಲಿ ಮಾಡ್ಬಿಡಾನ. ಅವ್ರಪ್ಪ ಬಂದವನ ಸಿಟ್ಟಿಗೆದ್ದ ಅವನು ಉಲ್ಟಾ ಮಾಡಿ ಅವನ ಕುಂಡೆ ಕರ್ಪೂರ ಹಾಕಿ ರೀಲ್ ಮಾಡ್ಯಾನ. ಈಗ ಆ ರೀಲಿಗೆ 1 ಮಿಲಿಯನ್ ವ್ಯೂಸ್. ಏನ್ ಮಾಡ್ತೀರಿ? ಒಟ್ಟ ನಮ್ ಜನ ಯಾವ ಲೆವೆಲ್ ಖಾಲಿ ಇರ್ತಾರಂದ್ರ, ಯಾವ ರಬ್ಬ ಏನಾರ ಮಾಡಿ ಹಾಕ್ಲಿ, ಇವರು ಮಾಡಕ್ ಚಾಲೂನ, ಟ್ರೆಂಡ್ ಚಾಲೂನ. ಮೊನ್ನೆ ಬೋ ಯಾವನ ಕಣ್ಣಿಂದ ವಿಡಿಯೋ ಮಾಡಿ ಹಾಕ್ಯಾನ, ಅವ್ನು ನಿಂತಿದ್ದೆ ತಗೋ. ಎಲ್ಲಾ ಗಂಡಂದ್ರು ಅವ್ರ ಹೆಂಡತಿ ಮುಂದೆ ನಿಂತು ಬಿಟ್ಟ, ಮೊಬೈಲ್ ಹಿಡ್ಕೊಂಡು ಹಿಂಗೆ ಹಿಂಗೆ ಒಳ್ಳೆ ಅರ್ಸ್ಕೊಂತ. ಈಗಿನ ಒಟ್ಟ ಅವ ಮಾಡಿದ್ರೆ ಒಂದ್ ಕುರಿ ಬ್ಯಾನ್ರ ಎಲ್ಲ ಕುರಿ ಬ್ಯಾನದ. ಬ್ಯಾರೆ ಕಂಟ್ರಿಯಾಗಿನ ಮಕ್ಳ ಮೂರನೇ ತನಕನ ಇದ್ದಾಗ ಕೋಡಿಂಗ್ ಬರೆದು ಸಾಫ್ಟ್ವೇರ್ ಕಂಡಿಡ್ ಆಗ್ತಾವ. ಈ ನಮ್ಮ ಹುಡುಗರು ನೀರಾಗ ಅರ್ಶಿನ ಪುಡಿ ಹಾಕಿ ಚಮಚ ಅಲ್ಲಾಡ್ಸ್ಕೊಂಡ್ ಕುಂತಾವ್, ಟೇನ್ ಟಿ ಡೇನ್ ಟಿ ಡೇನ್ ಟಿ ಡಿ ಡೇನ್ ಟಿ. ಹಿಂಗಾದ್ರೆ ಇಂಡಿಯಾದ ಭವಿಷ್ಯ?
ಮಕ್ಳಿಗೆ ಬೈಯೋದ್ಕಿಂತ ಈ ಪೇರೆಂಟ್ಸಿಗೆ ತೊಗೊಂಡ್ ಹೊಡಿಬೇಕ. ಆ ಮಕ್ಳನ್ನ ಕರ್ಕೊಳ್ಳೋದಲ್ದ ಅವ್ರ ಮನ್ಯಾಗಿರೋ ನಾಯಿ, ಬೆಕ್ಕ ಎಲ್ಲಾರನ್ನು ಕರ್ಕೊಂಡ್ ಅರಿಶಿನ ಹಾಕಿ ಚಮಚಲಿ ಅಲ್ಲಾಡ್ಸ್ಕೊಂಡ್ ಕುಂತಾರ. ಮತ್ತೆ ಇದು ನೋಡಿ ಮಕ್ಳು ಏನ್ ಕಲಿತಾವು? ಇವತ್ತು ಅರಿಶಿನ ಹಾಕಿ ಅಲ್ಲಾಡಿಸ್ತಾವು, ಮುಂದೆ ಬ್ಯಾರೆ ಹಾಕಿ ಅಲ್ಲಾಡಿಸ್ತಾವು. ಬಾಜಿ ಕುಂದಿರ್ ಸ್ನ್ಯಾಕ್ಸ್ ಇಟ್ಕೊಂಡು, ಕೈಯಾಗ ಮುದಿನ ಕಡ್ಡಿ ಇಟ್ಕೊಂಡು, ಒತ್ತವ್ರಿಗೆ ಹಳದಿ ಕಲರ್ ಹಾಕ್ಬೇಕು ಅನ್ನೋದು ಗೊತ್ತಾಗ್ಬಿಡ್ತೈತೆ. ಮುಂದೆ ಹಾಕೊಂತ ಹೊಂಟ್ ಬಿಡ್ತಾವು. ಏನ್ ಮಕ್ಳಿಗೆ ಏನ್ ಹೇಳ್ಕೊಡಾಕ್ತೀರಿ ಅಂತ ನೀವು? ಮುಂದಿನ ಸ್ಟ್ಯಾಂಡಪ್ ಕಾಮಿಡಿಗಾಗಿ ಈ ವಿಡಿಯೋನ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ ಹಾಗೂ ಸಪೋರ್ಟ್ ಮಾಡ್ತಾ ಇರಿ. ಸದಾ ನಗು ನಗುತ್ತಾ ಇರಿ.